ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಡಿಸೆಂಬರ್ ಮಾಸದಲ್ಲಿ ಮೇಷರಾಶಿಯವರ ಒಂದು ರಾಶಿ ಭವಿಷ್ಯ ಹೇಗಿರುತ್ತೆ ಅಂತ ತುಂಬ ಜನ ನಮಗೆ ಕೇಳಿದ್ರು. ಅದಕ್ಕೆ ತಿಳಿಸ್ಕೊಡ್ಲಿಕ್ಕೆ ಅಂತ ವಿಡಿಯೋ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಡಿಸೆಂಬರ್ ಮಂತಲ್ಲಿ ಏನಿಲ್ಲ, ಮೇಷರಾಶಿಯವರಿಗೆ ಒಂಥರ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಿಮಗೆ ಅದೃಷ್ಟ ಅಂತ ಏನು ಹೇಳ್ತೀವಿ, ಲಕ್ ಅನ್ನತಕ್ಕಂಥದ್ದು ನಿಮಗೆ ತುಂಬಾ ಈ ಒಂದು ತಿಂಗಳಲ್ಲಿ ನಿಮಗೆ ವರ್ಕ್ ಆಗುತ್ತೆ. ಯಾಕೆ ಅಂತ ಅಂದರೆ ಏನೋ ಒಂದು ಒಂದು ಉದಾಹರಣೆ ಕೊಡ್ತೀನಿ. ನೀವೇನೋ ಒಂದು ತಪ್ಪು ಮಾಡಿರ್ತೀರ, ಆ ತಪ್ಪು ಇನ್ನೇನೋ ನೀವು ಸಿಗಾಕೋಬೇಕು, ಆದರೆ ಅಷ್ಟರಲ್ಲಿ ನಿಮಗೆ ಏನೋ ಒಂದು ಆಗಿ ನೀವು ಅದರಿಂದ ಪಾರಾಗ್ತೀರಾ. ಇದು ನೀವು ತುಂಬ ಜನಕ್ಕೆ ಆಗಿರುತ್ತೆ, ಆಗಿರ್ತಕ್ಕಂಥದ್ದನ್ನ ನಾನು ಹೇಳ್ತೀನಿ. ನಾನು ಕಂಡಂತಹ ಒಬ್ರಿಗೂ ಕೂಡ ಒಂದು ಕೆಲವೊಂದಷ್ಟು ಜನಕ್ಕೆ ಇದೇ ತರಹದೇ ಆಗಿದೆ. ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ತೀರ, ಅದು ಇನ್ನೇನು ನಿಮ್ಮ ಮೇಲೆ ಬರಬೇಕು, ನಿಮ್ಮ ಘನತೆ ಎಲ್ಲ ಹೋಗಬೇಕು, ಅಷ್ಟರಲ್ಲಿ ಯಾವುದೋ ಒಂದು ಏನು ದೈವ ಕೃಪೆ ಅಂತ ಹೇಳ್ತೀವಿ, ದೈವ ಕಟಾಕ್ಷ ಅಂತ ಏನು ಹೇಳ್ತೀವಿ, ಅದು ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮನ್ನು ಹರಿಸುತ್ತೆ. ಯಾಕಂದರೆ ನೀವು ಹೇಗೆ ಅಂತಂದರೆ ತಪ್ಪು ಮಾಡಿದ್ರೆ ನೀವೇ ಒಪ್ಕೊಬಿಡ್ತೀರ, ಈ ತಪ್ಪನ್ನ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡ್ಬಿಡ್ತೀರಾ. ಒಪ್ಕೊಳ್ಳೋದ್ರಲ್ಲಿ ನಿಮಗೆ ಯಾವ ಅಂಜಿಕೆನೂ ಇಲ್ಲ, ಹೆದರಿಕೆನೂ ಇಲ್ಲ. ಯಾಕಂದರೆ ತಪ್ಪು ಮಾಡಿ ಒಪ್ಕೊಳ್ಳೋದಕ್ಕೂ ಕೂಡ ಆ ಧೈರ್ಯ ಬೇಕು. ಆ ಧೈರ್ಯ ಎಲ್ಲರಲ್ಲೂ ಇರಲ್ಲ. ಖಂಡಿತವಾಗ್ಲೂ ಇದೆ, ನಾನು ಹೇಳ್ತೀನಿ, ಮೇಷರಾಶಿಯವ್ರಿಗೆ ಆ ಧೈರ್ಯ ಇದೆ. ಏನೇ ತಪ್ಪು ಮಾಡಿದ್ರು ಹೌದು ನಾನೇ ಈ ತಪ್ಪನ್ನ ಮಾಡಿದೆ ಏನಿವಾಗ ಅನ್ನತಕ್ಕಂಥದ್ದು ಒಂದು ಚಾಕಚಕ್ಯತೆ ಉಳತಕ್ಕಂತಹ ಒಂದು ಅದ್ಭುತವಾದ ರಾಶಿ ಅಂತ ಹೇಳ್ಬೋದು. ಈ ಡಿಸೆಂಬರ್ ತಿಂಗಳಲ್ಲಿ ಹೇಗಿರ್ತೀರಾ ಅಂತ ಅಂದರೆ ಚೆನ್ನಾಗಿರ್ತೀರಾ, ಆರಾಮಾಗಿರ್ತೀರಾ. ಯಾವ ಗ್ರಹಗತಿಗಳ ಒಂದು ಫಲಗೋಚರವು ನಿಮ್ಮ ಮೇಲೆ ದೈವ ಕಟಾಕ್ಷ ಇದೆ, ನಿಮಗೆ ಎಲ್ಲವೂ ಸುಗಮವಾಗುತ್ತೆ, ಆರಾಮಾಗತ್ತೆ. ಕೆಲಸದಲ್ಲಿ ಕೆಲಸ ಅಂತ ಬಂದಾಗ ಅಲ್ಲಿಯೂ ಸಹ ನಿಮಗೆ ಏನು ಒಂದು ಏಳಿಗೆಯನ್ನು ನೀವು ನೋಡ್ಬೋದು. ನಿಮ್ಮ ನಿಮ್ಮ ಆದಂತಹ ಒಂದು ಸ್ಥಾನವನ್ನು ನೀವು ಪಡ್ಕೊಂಡಿರ್ತೀರಾ. ಹಾಗೂ ಎಲ್ಲರಿಗೂ ನೀವು ಅಂದರೆ ತುಂಬ ಅಚ್ಚುಮೆಚ್ಚಾಗಿರ್ತೀರ. ಎಲ್ಲರೂ ನಿಮಗೆ ಅಂತಲೇ ಬರ್ತಾರೆ, ನಿಮಗೋಸ್ಕರ ಪಾಪ ಮಿಡಿಯುವಂಥ ಜೀವಗಳಿಗೆ ನೀವು ತುಂಬಾ ಬೆಲೆ ಕೊಡ್ತೀರಾ. ಒಟ್ಟಾರೆ ಹೇಳಬೇಕು ಅಂತಂದರೆ ಮೇಷರಾಶಿಯವರು ನಿಮಗೆ ಅದು ಎಂತಹ ಒಂದು ಗ್ರಹಚಾರ ಫಲ ಬಂದ್ರೂ, ಎಂಥ ಒಂದು ಕರ್ಮ ಫಲ ನಿಮಗಿದ್ರು, ಯಾವುದೋ ಒಂದು ಮೂಲೆಯಲ್ಲಿ ದೈವ ನಿಮ್ಮನ್ನ ಕಾಪಾಡ್ತಾರೆ, ಅಥವಾ ಆ ಒಂದು ಸಮಯ ಆ ಒಂದು ಸಂದರ್ಭ ನಿಮ್ಮನ್ನ ಪಾರ್ ಮಾಡುತ್ತೆ. ಇದು ನಿಮ್ಗೆ ತುಂಬ ಜನಕ್ಕೆ ಆಗಿರುತ್ತೆ ಅಂತ ನನಗೆ ಗೊತ್ತು. ಹಾಂ, ಇನ್ನು ಮತ್ತೆ ನಾನು ಪುನಃ ಇದರಲ್ಲೂ ಕೂಡ ಹೇಳ್ತೀನಿ, ಯಾರಿಗಾದ್ರೂ ಇದೇ ಥರ ಕಷ್ಟ ಇದ್ದಲ್ಲಿ ನಾವು ಉಚಿತ ಜಾತಕಗಳನ್ನ ಬರ್ಕೊಡ್ತೀವಿ. ಯಾರು ಉಚಿತ ಅಂತ ಹೇಳ್ತೀನಿ. ಮತ್ತೆ ಏನು ಯಾರಾದ್ರೂ ಕಾಸು ತಗೊಳ್ಳೇನಿಲ್ಲ. ನಿಮ್ಮ ಕಷ್ಟ ಕಾರ್ಪಣ್ಯಗಳೇನಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹೋಗಿ ನೀವು ಅದನ್ನು ಹಾಕಿದ್ರೆ ನಾನು ಅದನ್ನು ಓದಿ ಅದನ್ನು ನೋಡಿ ಯಾರಿಗೆ ತುಂಬ ಅವಶ್ಯಕತೆ ಇದೆ, ಯಾರಿಗೆ ಅಥವಾ ಒಂದು ಪರಿಹಾರ ಕಂಡುಕೊಬೇಕು ಅಂತ ಆಸೆ ಇದೆ ಅಂಥವ್ರಿಗೆ ನಾನು ಖಂಡಿತವಾಗಿ ಉಚಿತ ಜಾತಕಗಳನ್ನ ಬರ್ಕೊಂಡು ಕೊಡ್ತೀನಿ, ಬರೆದು ನಾನು ನಿಮಗೆ ಕಳಿಸ್ತೀನಿ ಅಂತ ಹೇಳ್ತಾ ಇದು ಮತ್ತೆ ಹೇಳ್ತೀನಿ, ನಾವು ಸುಮ್ಮನೆ ಹೇಳ್ತೀವಿ, ಇವರೆಲ್ಲ ಸುಮ್ಮನೆ ಸುಳ್ಳು. ಬೇಕಾದ್ರೆ ನೀವು ಹೋಗಿ ನಮ್ಮ ಹಿಂದಿನ ವೀಡಿಯೋಗಳನ್ನ ಚೆಕ್ ಮಾಡ್ಬೋದು. ನಮ್ಮ ಹಿಂದಿನ ವೀಡಿಯೋಗಳಲ್ಲಿ ನಾವು ಯಾರಿಗೆ ಬ ಕಳಿಸ್ಕೊಟ್ಟಿದ್ದೀವಿ ಅನ್ನೋ ವಿವರನ ಕೂಡ ಹಾಕಿದ್ದೀವಿ. ಇದಕ್ಕೂ ಮೇಲೆ ನಿಮ್ಗೆ ನಂಬಿಕೆ ಬರಲಿಲ್ಲ ಅಂದರೆ ಅದು ನಾನು ಎಂತ ಮಾಡೋಕ್ಕೆ ಆಗಲ್ಲ. ಆದರೆ ನಮ್ಮ ಕೈಲಾದಂಥ ಸೇವೆ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಬೇಕು ಅಂತ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವೀಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.